ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಮಲಪ್ರಭಾ ನದಿಯ ಉಗಮ ಸ್ಥಳ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಗ್ರಾಮ. ಈ ಕಣಕುಂಬಿ ಗ್ರಾಮ ಹಾಗೂ ಸುತ್ತಮುತ್ತಲಿನ 20ಕ್ಕೂ ಹೆಚ್ಚು ಗ್ರಾಮಗಳನ್ನು ಪ್ರತಿನಿಧಿಸುವ ಈ ಕಣಕುಂಬಿ ಸರ್ಕಾರಿ ಆಸ್ಪತ್ರೆಗೆ ಅನಾರೋಗ್ಯ ಬಂದೊದಗಿದೆ. ನೆರೆಯ ಗೋವಾ ರಾಜ್ಯದ ಗಡಿ ಪ್ರದೇಶದ ಕೊನೆ ಗಡಿ ಗ್ರಾಮ ಪಂಚಾಯಿತಿಯಾಗಿರುವ ಈ ಕಣಕುಂಬಿಗೆ ರಾಜ್ಯ ಹೆದ್ದಾರಿ ರಸ್ತೆಯಲ್ಲಿ ಬರ್ತಾ ಇದ್ದು, ದಟ್ಟ ಅರಣ್ಯ ಪ್ರದೇಶದಿಂದ ಕೂಡಿದ್ದು ಮಲಪ್ರಭಾ ನದಿಯ ಉಗಮ ಸ್ಥಳವಾಗಿದೆ. ಇನ್ನೊಂದು ಕಡೆ ಈ ಆಸ್ಪತ್ರೆಯ ವ್ಯಾಪ್ತಿಯಲ್ಲಿ ಬರುವ ಬಹುತೇಕ ಗ್ರಾಮಗಳು ಅರಣ್ಯ ಪ್ರದೇಶದಲ್ಲಿ ಇದ್ದು, ದಿನನಿತ್ಯ ಕಾಡು ಪ್ರಾಣಿಗಳ ಉಪಟಳ ತುಂಬಾ ಜಾಸ್ತಿ ಇರ್ತದೆ. ರಾಜ್ಯ ಹೆದ್ದಾರಿಯಲ್ಲಿ ಅಪಘಾತಗಳ ಸಂಖ್ಯೆಯೂ ಕೂಡ ಜಾಸ್ತಿ ಇದೆ. ಇನ್ನೊಂದು ಕಡೆ ಗರ್ಭಿಣಿ ಹೆಣ್ಣು ಮಕ್ಕಳಿಗಂತೂ ಭಾರಿ ಅಪಾಯಕಾರಿ ಪ್ರದೇಶದಲ್ಲಿ ಇರುವ ಈ ಸರ್ಕಾರಿ ಆಸ್ಪತ್ರೆಗೆ ಅನಾರೋಗ್ಯ ಬಂದೊದಗಿರುವುದು ತುಂಬಾನೇ ದುರ್ದೈವದ ಸಂಗತಿಯಾಗಿದೆ. ಸಂಜೆ 4 ಆಯ್ತು ಅಂದ್ರೆ ಆಸ್ಪತ್ರೆ ಬಂದ್. ಹೌದು, ಸಾಕಷ್ಟು ಜನಸಂಖ್ಯೆ ಇರುವ ಈ ಪ್ರದೇಶದಲ್ಲಿ ಇರುವ ಈ ಸರ್ಕಾರಿ ಆಸ್ಪತ್ರೆ ಸಂಜೆ 4 ಗಂಟೆ ಆಯ್ತು ಅಂದ್ರೆ ಬಂದ್ ಆಗ್ತಾ ಇದೆಯಂತೆ. ಭಾನುವಾರ ಈ ಸರ್ಕಾರಿ ಆಸ್ಪತ್ರೆಗೆ ರಜಾ ದಿನವಂತೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಒಂದು ರೂಲ್ಸ್, ಬಟ್ ಕಣಕುಂಬಿ ಸರ್ಕಾರಿ ಆಸ್ಪತ್ರೆಗೆ ಭಾನುವಾರ ರಜಾ ದಿನವಂತೆ. ತುರ್ತಾಗಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಸಿಗೋದಿಲ್ಲ. ಈ ಸರ್ಕಾರಿ ಆಸ್ಪತ್ರೆಗೆ ತುರ್ತಾಗಿ ಸರ್ಕಾರಿ ಆಂಬ್ಯುಲೆನ್ಸ್ ಇಲ್ಲದೆ ಇರುವ ಕಾರಣ ಈ ಭಾಗದ ಅನೇಕರು ತುಂಬಾ ತೊಂದರೆ ಅನುಭವಿಸಿದ್ದಾರೆ. ಈ ಆಸ್ಪತ್ರೆಯನ್ನು 24 ಗಂಟೆ ಮಾಡುವುದಕ್ಕೆ ಕೂಗು ಹೆಚ್ಚಳ. ಹೌದು, 20ಕ್ಕೂ ಹೆಚ್ಚು ಗ್ರಾಮಗಳು ಈ ಕಣಕುಂಬಿ ಸರ್ಕಾರಿ ಆಸ್ಪತ್ರೆಯ ವ್ಯಾಪ್ತಿಗೆ ಬರ್ತಾ ಇದ್ದು, ರಾತ್ರಿ ವೇಳೆ ಓಪನ್ ಇರೋದಿಲ್ಲ. ಆದ ಕಾರಣ ದಟ್ಟ ಕಾಡಿನ ನಡುವೆ ದೂರದ ಖಾನಾಪುರ, ಬೆಳಗಾವಿ ಅಥವಾ ಗೋವಾಕ್ಕೆ ಹೋಗುವ ಪರಿಸ್ಥಿತಿ ಈ ಭಾಗದ ಜನತೆಗೆ ಇರೋದ್ರಿಂದ ಈ ಸರ್ಕಾರಿ ಆಸ್ಪತ್ರೆಗೆ ಅಗತ್ಯ ಸೌಲಭ್ಯ ಒದಗಿಸಿ ಸೂಕ್ತ ವೈದ್ಯರು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿ ಇದಕ್ಕೆ 24 ಗಂಟೆ ಆಸ್ಪತ್ರೆ ಮಾಡಬೇಕು ಎಂಬ ಕೂಗು ಹೆಚ್ಚಳವಾಗಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಬೇಟಿಗುಟ್ಟಿ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಆದ ಡಾಕ್ಟರ್ ಈಶ್ವರಪ್ಪ ಗಡಾದ್ ಹಾಗೂ ಖಾನಾಪುರ ತಾಲೂಕು ಆರೋಗ್ಯ ಅಧಿಕಾರಿಗಳು ಆದ ಡಾಕ್ಟರ್ ಮಹೇಶ್ ಕಿವುಡಸನವರ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಈಗ ಕಣಕುಂಬಿ ಭಾಗದಲ್ಲಿ ವಿಶೇಷವಾಗಿ ಕಣಕುಂಬಿ ಅಂತಕ್ಕಂಥದ್ದು ಮಲಪ್ರಭಾ, ಕಿತ್ತೂರು Karnataka ದ ಜೀವನದಿ ಮಲಪ್ರಭೆಯ ಒಂದು ರೀತಿ ಉಗಮ ಸ್ಥಳ ಅಂದ್ರೆ ಹೇಳ್ಬೋದು. ವಿಶೇಷವಾಗಿ ಜಾಂಬೋಟಿಯಿಂದ ಹಿಡಿದು ಈ ಕಡೆ ಭಾಗದಲ್ಲಿ ಸಾಕಷ್ಟು ಹಳ್ಳಿಗಳು ಬರ್ತವೆ, ಕಾಡಂಚಿನ ಮತ್ತೆ ಕಾಡು ಪ್ರದೇಶಗಳ ಹಳ್ಳಿಗಳು ಬರ್ತವೆ. ಇವುಗಳಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಕಣಕುಂಬಿಲಿ ಒಂದ್ ರೀತಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರನ ಪ್ರಾರಂಭ ಮಾಡಿದ್ರು. ಆನಂತರ ಇದನ್ನ ಒಂದ್ ರೀತಿ ಕಟ್ಟಡನು ಕಟ್ಕೊಟ್ರು, ಈ ಕಡೆ ಭಾಗದ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು. ಈಗ ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಡೈರೆಕ್ಟ್ ಆಗಿ ತೋರಿಸ್ತೀನಿ, ಮತ್ತೆ ಎಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಮತ್ತೆ THOಗೆ ತೋರಿಸ್ತೀನಿ. ವಿಶೇಷವಾಗಿ ಈಗ ಸುಮಾರು 12 ಗಂಟೆ ಆಗಿದೆ. ಈಗ ಇವತ್ತು ಒಂದ್ ರೀತಿ ರವಿವಾರ. ಈಗ ನಾನ್ ಕೇಳೋದೇನಪ್ಪಾ ಅಂತಂದ್ರೆ, ಒಂದ್ ರೀತಿ ಈ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಏಕೈಕ ಒಂದ್ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದು. ವಿಶೇಷವಾಗಿ ಇದನ್ನ ಒಂದ್ ಕಡೆ 24x7 ಮಾಡಿಲ್ಲ. ಮತ್ತೊಂದ್ ಕಡೆ ಏನಪ್ಪಾ ಅಂತಂದ್ರೆ ಇದು ಯಾವಾಗ ನೋಡ್ಲಿ ಬಂದೇ ಆಗಿರುತ್ತೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಡಾಕ್ಟರ್ಸು ಸಿಸ್ಟರ್ಸು ಪ್ರತಿ ದಿವಸ ಅಷ್ಟೇ 4 ಗಂಟೆಗೆ ಹೊರಟೋಗ್ತಾರೆ ಅಂತ ಒಂದ್ ಕಡೆ ಸುದ್ದಿ ಇದೆ. ಈಗ ನಾನು ಭೇಟಿ ಕೊಡ್ತಾ ಇದ್ದೀನಿ, ಬನ್ನಿ. ಈ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕಣ್ಣಾರೆ ತೋರಿಸ್ತೀನಿ. ಇದು ಹಳೆ ಕಟ್ಟಡ ವೀಕ್ಷಕರೇ. ಈ ಕಡೆ ಭಾಗದಲ್ಲಿ ವಿಶೇಷವಾಗಿ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಇದನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರನ ಪ್ರಾರಂಭ ಮಾಡ್ತು. ಈಗ ನೋಡಿ, ಇವತ್ತು ಸಹ ಭಾನುವಾರ, ಸಾಕಷ್ಟು ಪೇಷಂಟ್ಗಳು ಬರೋರಿರ್ತಾರೆ. ಈ ರೀತಿ ಬಾಗ್ಲಾಕೊಂಡು ಹೋಗ್ಬಿಟ್ರೆ ಯಾರೇ ಜವಾಬ್ದಾರಿ ಆಯ್ತಾ? ದಯವಿಟ್ಟು ನೋಡಿ, ಮಾನ್ಯ ಆರೋಗ್ಯ ಇಲಾಖೆ ಅಧಿಕಾರಿಗಳೇ, ಆರೋಗ್ಯ ಇಲಾಖೆ ಸಚಿವರೇ, ದಿನೇಶ್ ಗುಂಡೂರಾವ್ ಅವರೇ, ನೋಡಿ 12 ಗಂಟೆ ಓಕೆ, ಭಾನುವಾರ ಓಕೆ, ಏನ್ ಭಾನುವಾರ ಓಪನ್ ಮಾಡಬಾರ್ದು ಅಂತ ಇದೆಯಾ? ದಯವಿಟ್ಟು ಸ್ಪಷ್ಟಪಡಿಸಿ, ಯಾಕೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತೊಂದ್ ಕಡೆ ಈ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಏಕೈಕ ಒಂದ್ ರೀತಿ ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಈ ಕಡೆ ಭಾಗದಲ್ಲಿ 24x7 ಮಾಡಿದ್ರೆ ಕೆಲವೊಂದ್ ಕಡೆ ಸಾಕಷ್ಟು ಅನುಕೂಲ ಆಗ್ತೈತೆ ಅನ್ಕೊಂಡು ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಅಪಘಾತಗಳಾಗ್ತಾ ಇರ್ತವೆ, ಮತ್ತೆ ಪ್ರಾಣಿಗಳ ಹಾವಳಿನೂ ಸಹ ಜಾಸ್ತಿ ಇರುತ್ತೆ. ಕಳ್ದಿ ಏನು ಕರಡಿಗೆ ದಾಳಿಗೆ ತುತ್ತಾಗಿರ್ತಕ್ಕಂಥದ್ದು, ಹೀಗೆ ವಿವಿಧ ಸಮಸ್ಯೆಗಳಿಗೆ ತುತ್ತಾಗಿರ್ತಾರೆ. ಆದ್ರೂ ಯಾಕೆ ಈ ಕಡೆ ಗಡಿ ಪ್ರದೇಶಗಳು ಅಂತ ತಾರತಮ್ಯನೋ ಅಥವಾ ಯಾಕೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೊದ್ಲು ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರೇ, ದಯವಿಟ್ಟು ನೀವು ಇವನ್ನ ದಯವಿಟ್ಟು ಪುನಶ್ಚೇತನ ಕೊಡಿ, ಇವನ್ನ ಮೇಲ್ದರ್ಜೆಗೆ ಏರಿಸಿ ಅಟ್ಲೀಸ್ಟ್ 24x7 ಮಾಡಿ, ಒಬ್ಬ ಡಾಕ್ಟರ್ನ ಮತ್ತೆ ಸಿಸ್ಟರ್ನ ನಿಯೋಜನೆ ಮಾಡಿ. ನೋಡಿ, ಈಗ 12 ಗಂಟೆ ಆದ್ರೂ ಈ ರೀತಿ ಬಾಗ್ಲಾಕೊಂಡು ಹೋಗ್ಬಿಟ್ರೆ ಯಾರೇ ಜವಾಬ್ದಾರಿ? ಸಂದರ್ಭದಲ್ಲಿ ಕಳೆದ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಅಂಜಲಿ ನಿಂಬಾಳ್ಕರ್ ಅವರ ಅವಧಿಲಿ ಒಂದ್ ರೀತಿ ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಓಪನ್ ಆಯ್ತು. ಈಗ ನಾನ್ ಕೇಳೋದೇನಪ್ಪಾ ಅಂತಂದ್ರೆ, ಇದೇನೋ ಹಾಸ್ಪಿಟ್ಲ್ ಏನೋ ಓಪನ್ ಮಾಡಿದ್ರು, ಓಕೆ, ಆಯುಷ್ಮಾನ್ ಆರೋಗ್ಯ ಕೇಂದ್ರ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಇದೆ. ಈಗ ನಾನ್ ಕೇಳೋದು, ಈ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಏಕೈಕ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದು. ಅಪ್ ಟು ಗೋವಾ ಬಾರ್ಡ್ರು, ಚೋರ್ಲಾ ಆಯ್ತು, ಎಲ್ಲಾ ಗ್ರಾಮಗಳು ಬರ್ತವೆ, ಮತ್ತೆ ಈ ಕಡೆ ಭಾಗದವೆಲ್ಲ ಬರ್ತವೆ. ಅದಕ್ಕೆ ಏಕೈಕ ಇರ್ತಕ್ಕಂಥ ಒಂದ್ ರೀತಿ ಹಾಸ್ಪಿಟಲ್ಲು. ಮಾನ್ಯ DHO ಸಾಹೇಬ್ರಿಗೆ, ಮಾನ್ಯ ಏನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವ್ರಿಗೆ ನಾನು ಕೇಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಈ ಕಡೆ ಭಾಗದ ಜನತೆಯ ದೃಷ್ಟಿಯಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನ 24x7 ಮಾಡಿ, ಆಯ್ತಾ? ಸೂಕ್ತ ಡಾಕ್ಟರ್ಗಳನ್ನ ನಿಯೋಜನೆ ಮಾಡಿ, ಮತ್ತೆ ಸೂಕ್ತ ಸಿಬ್ಬಂದಿಗಳನ್ನ ಮಾಡಿ. ಮತ್ತೆ ಅಣ್ಣವ್ರು ಹೇಳೋ ಪ್ರಕಾರ ವಿಶೇಷವಾಗಿ 4 ಗಂಟೆಗೆ ಎಲ್ಲ ಡಾಕ್ಟರ್ಸು ನರ್ಸಸ್ ಎಲ್ಲ ಹೊರಟೋಗ್ತಾರಂತೆ. ಮಾನ್ಯ THO ಸಾಹೇಬರು ತುಂಬಾ ಆಕ್ಟಿವ್ ಆಗಿದ್ದಾರೆ. ದಯವಿಟ್ಟು ಬಹುಶಃ ಅವ್ರಿಗೆ ಗೊತ್ತೈತೋ ಗೊತ್ತಿಲ್ವೋ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ, ದಯವಿಟ್ಟು ನೋಡಿ. ಈ ರೀತಿ ಇದಾಗ್ಬಿಟ್ರೆ ಜನರ ಆರೋಗ್ಯ ಪರಿಸ್ಥಿತಿ ಹೆಂಗೆ ಈ ಕಡೆ ಭಾಗದ್ದು? ಯಾಕಪ್ಪ ಅಂದ್ರೆ ಕಣಕುಂಬಿಲಿ ಪ್ರಮುಖ ಸ್ಥಳ, ಸಾಕಷ್ಟು ಈ ಕಡೆ ಭಾಗದ ಬರ್ತಾರೆ, ಆಯ್ತಾ? ದಯವಿಟ್ಟು ಈಗ ನಾನು ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನ ಆದಷ್ಟು 24x7 ಮಾಡಿ. ಅದಕ್ಕಿಂತ ಮೊದಲು ಆ ಒಂದು 4 ಗಂಟೆವರೆಗೆ ಏನು ಹೋಗ್ತಾರಲ್ಲ, ದಯವಿಟ್ಟು 6 ಗಂಟೆವರೆಗೂ ಆ ಡಾಕ್ಟರ್ಗಳು ಇರೋಂಗ್ ಮಾಡಿ ಸರ್. 4 ಗಂಟೆಗೆ ಹೊರಟೋಗ್ತಾರೆ ಆ ಡಾಕ್ಟರ್ಗಳು, ನರ್ಸಸ್ಸು ಮತ್ತೆ ಸಿಸ್ಟರ್ಸು ಅಂತ ಒಂದು ಆರೋಪ ಇದೆ. ದಯವಿಟ್ಟು ಇದು ಹೋಗ್ಬೇಕು ಈ ರೀತಿ. ಯಾಕಪ್ಪ ಅಂತಂದ್ರೆ ಈ ಕಡೆ ಕಾಡಂಚಿನ ನಿವಾಸಿಗಳು, ಕಾಡು ಪ್ರಾಣಿಗಳ ಹಾವಳಿಗಳು ಜಾಸ್ತಿ ಆಗಿರ್ತವೆ. ಹಾಗಾಗಿ ದಯವಿಟ್ಟು ಈ ರೀತಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಬ್ಬ ಕಣಕುಂಬಿಯಲ್ಲಿ ಒಬ್ಬ ಪತ್ರಕರ್ತನಾಗಿ ಈ ಒಂದು ಈ ಕಡೆ ಭಾಗದ ಜನತೆ ಪರವಾಗಿ ಮನವಿ ಮಾಡ್ಕೊಳ್ತೇನೆ. ಈಗ ಬನ್ನಿ, ಅವ್ರೇನ್ ಹೇಳ್ತಾರೆ ಹಾಸ್ಪಿಟ್ಲ್ ಏನೇನು?
ಇದು ಹಾಸ್ಪಿಟಲ್ಗೆ 4 ಗಂಟೆ ಬಂದ್ ಆಗ್ತಾರೆ ಎಲ್ಲ.
ಹಾ
ಮತ್ತು ಎಮರ್ಜೆನ್ಸಿ ಪೇಷಂಟ್ ಯಾರು ಬಂದಿದ್ರೆ ಎಲ್ಲ ಯಾರು ಡಾಕ್ಟರ್ ಗಿಕ್ಟರ್ ಏನೂ ಇಲ್ಲ, ಸಿಕ್ಕಂಗಿಲ್ಲ.
ಹಾ
ಮತ್ತು ಆಂಬುಲೆನ್ಸ್ ಸೇವಾ ಇಲ್ಲ ಇಲ್ಲಿ.
ಹಾ
ಮತ್ತು ಎಮರ್ಜೆನ್ಸಿಯಲ್ಲಿ ಒಂದು ಮನುಷ್ಯಗೆ ಹಾರ್ಟ್ ಅಟ್ಯಾಕ್ ಆಗಿದ್ರೆ ಒಂದ್ಸಲ 12 ಗಂಟೆ ಕಾಲ್ ಮಾಡಿ, ಒಂದು ಸಿಸ್ಟರ್ ಇರ್ತಾರೆ ಇಲ್ಲಿ, ನಮ್ಮದು ಡ್ಯೂಟಿ ಇಲ್ಲ, ನಾವು ಬರಂಗಿಲ್ಲ ಅಂತ ಹೇಳಿದ್ರಿ.
ಹಾ ಹಾ ಹೇಳ್ತಾರೆ.
ಹಾಂ,
ಇಲ್ಲ, ಯಾವ ರೀತಿ ಮತ್ತೆ ಸುಮ್ನೆ ಹಾಸ್ಪಿಟ್ಲ್ ಎಲ್ಲ ಕಟ್ಟಿದ್ರು ಮತ್ತೆ ಹಿಂಗ ಆಗ್ಬಿಟ್ರೆ ಹೆಂಗೆ?
ಕೊಡು ಏನು ಮಾಡೋದು ಸೋಡ್ರಿ ನೋಡ್ರಿ. ಮತ್ತು ಇಲ್ಲೇ ಊರು ಚಿಗುಳ ಚೋರ್ಲ ಮಾನ್ ಸಡ ಎಲ್ಲ ವೈಲ್ಡ್ ಎನಿಮಲ್ಸ್ ಇರ್ತಾರೆ, ಎಣ್ಣೆ ಹಲ್ಲ ಅಟ್ಯಾಕ್ ಮಾಡ್ತಾರೆ ರೀ.
ಹಾ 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 ಓಕೆ,
ಎಮರ್ಜೆನ್ಸಿ ಇಲ್ಲಿ ಯಾರು ಸಿಕ್ಕಂಗಿಲ್ಲ. ಮತ್ತು ಡೆಲಿವರಿ ಪೇಷಂಟ್ ಇದ್ರೆ ಇಲ್ಲಿ ಯಾರು ಸಿಕ್ಕಂಗಿಲ್ಲ.
ಎಲ್ಗ್ ಹೋಗ್ಬೇಕು ಹೋದ್ರೆ? ಬೆಳಗಾವಿ ಇಲ್ಲ ಖಾನಾಪುರ ಇಲ್ಲ ಗೋವಾ.
ಬೆಳಗಾವಿ ಹೋಗ್ಬೇಕು, ನಿಮ್ಮಲ್ಲಿ ಇಲ್ಲಿಂದ ಖಾನಾಪುರ ಹೋಗ್ಬೇಕು ಸರ್. ಗೋವಾ ಗೋವಾ ಹೋಗಂಗಿಲ್ಲ, ಹೆಚ್ಚು ಬೆಳಗಾವಿ ಮತ್ತು ಖಾನಾಪುರ.
ಇದು ಜಂಬೋಟಿಲೂ ಇಲ್ಲ.
ಜಾಂಬುಡಿ ಇಲ್ಲ ಹಾಸ್ಪಿಟಲ್, ಇದು ದೊಡ್ಡ ಹಾಸ್ಪಿಟಲ್.
ಹೌದಾ?
ಹಾಂ, ಇದು ಕಣ್ಕಂಬಿ ದೊಡ್ಡ ಹಾಸ್ಪಿಟಲ್.
ಈ ಕಡೆ ಭಾಗದಲ್ಲೇ ದೊಡ್ಡ ಹಾಸ್ಪಿಟ್ಲು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗೆ ಇಂಥ ಪರಿಸ್ಥಿತಿ.
ಸರಿ ಸರ್.
ಆಯ್ತಾ? ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ನೋಡಿ, ನೀವು ಅಷ್ಟು ಆರೋಗ್ಯ ಸೇವೆ ಮಾಡ್ತಾ ಇದೀವಿ, ಅಷ್ಟು ಆರೋಗ್ಯ ಸೌಲಭ್ಯ ಕೊಡ್ತಾ ಇದೀವಿ ಅಂತಲ್ಲ, ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಈಗ ಈ ರೀತಿ ಇರ್ತಕ್ಕಂಥ ಅವ್ಯವಸ್ಥೆನ ಮೊದಲು ಸರಿಪಡಿಸಿ ದಿನೇಶ್ ಗುಂಡೂರಾವ್ ಸಾಹೇಬ್ರೆ. ಯಾಕಪ್ಪ ಅಂತಂದ್ರೆ ಈ ರೀತಿ ಇಂಥವೆಲ್ಲ ನೋಡ್ಬೇಕು. ಛೇ ಛೇ ಛೇ, ತಾವು ನೋಡಿದ್ರೆ ತುಂಬಾ ಆಕ್ಟಿವ್ ಆಗಿದ್ದೀರಾ. ಈ ಡಾಕ್ಟರ್ಗಳು ನೋಡ್ಬಿಟ್ರೆ 4 ಗಂಟೆಗೆ ಹೊರಟೋಗ್ತಾರೆ. ಯಾವ ರೀತಿ ತಲುಪ್ತಾ ಇದೆಯೋ ಆರೋಗ್ಯ ಸೇವೆ ಗ್ರಾಮೀಣ ಪ್ರದೇಶದ ಜನತೆಗೆ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಬಂದಿದ್ದೀನಿ, ಏನೋ ಪಾಪ ಅವ್ರು ಹೇಳಿದ್ದಾರೆ, ದಯವಿಟ್ಟು ಆ 24x7 ಈ ಕಡೆ ಭಾಗದಲ್ಲಿ ಏಕೈಕ ಇರ್ತಕ್ಕಂಥ ದೊಡ್ಡ ಹಾಸ್ಪಿಟ್ಲ್ ಇದು, ಸರ್ಕಾರಿ ಆಸ್ಪತ್ರೆ. ಇದನ್ನ ಮಾಡಿ 24x7 ಸೂಕ್ತ ಡಾಕ್ಟರ್ಗಳನ್ನ ಮತ್ತೆ ಆ ಸಿಸ್ಟರ್ಗಳು ಇದ್ ಮಾಡಿ. ಯಾಕಂದ್ರೆ ನೀವೇನೇನೋ ಹೇಳ್ತೀರಾ ಗ್ರಾಮೀಣ ಪ್ರದೇಶದಲ್ಲಿ ಕಡ್ಡಾಯ ಡಾಕ್ಟ್ರು ಅಂತ ಹೇಳ್ಬಿಟ್ಟು, ಈ ಡಾಕ್ಟರ್ಗಳೇ 4 ಗಂಟೆಗೆ ಹೊರಟೋಯ್ತಾರೆ. ಮತ್ತೆ ಇದನ್ನ ಮಾಡಕ್ ಏನಾಗಿದೆ? ಏನಾದ್ರು ಸಮಸ್ಯೆ ಇದ್ರೆ ಹೇಳಿ. ಮಾನ್ಯ THO ಸಾಹೇಬ್ರೆ, DHO ಸಾಹೇಬ್ರೆ, ದಯವಿಟ್ಟು ನೋಡಿ. ಈಗ ಬನ್ನಿ, ನಾನು ನೇರವಾಗಿ ತೋರಿಸ್ತೀನಿ ನೋಡಿ. ಈ ರೀತಿ ಹೊಸ ಬಿಲ್ಡಿಂಗು, ಇದು ಹೊಸ ಬಿಲ್ಡಿಂಗ್ ಅಂತೆ ಯಾವ ಪುಣ್ಯಾತ್ಮ ಕಟ್ಟಿದ್ರು, ಆಲ್ರೆಡಿ ಎಲ್ಲ ಒಂದ್ ರೀತಿ ಪಾಳು ಬಿದ್ದಿರೋ ಕಟ್ಟಡ ಆಗಿದೆ ಇದು. ಆಯ್ತಾ? ಈಗ ನೋಡಿ, ಈ ಯಾರು ಇರಲ್ಲ, ಯಾತದಿಲ್ಲ ನೋಡಿ, ಈ ರೀತಿ ಬೀಗ ಹಾಕೊಂಡು ಹೊರಟೋಗ್ಬಿಡ್ತಾರೆ ಇಷ್ಟೊತ್ತಿಗೆ. ಆಯ್ತಾ? ದಯವಿಟ್ಟು ದಿನೇಶ್ ಗುಂಡೂರಾವ್ ಅವ್ರು ನೋಡ್ಬೇಕಾದಂತ ಪರಿಸ್ಥಿತಿ. ಸುಮಾರು 10 ಹಲವಾರು ಹಳ್ಳಿಗಳು ಬರ್ತವೆ. ಜಾಬೋಟಿಯಿಂದ ಈ ಕಡೆ ಭಾಗದ ಹಳ್ಳಿಗಳೆಲ್ಲ ಇದೇ ಒಂದು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬರ್ತವೆ. 24x7 ಇರ್ಬೇಕು ಇದು.
ಇಂಥವೆಲ್ಲ ದಯವಿಟ್ಟು ಗಮನ ಹರಿಸಿ ಇಂಥವನ್ನ ದಯವಿಟ್ಟು ಕಾಯಕಲ್ಪ ಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ.
ಕಣ್ಕುಂಬಿ ರೀ. ಹ್ಞೂ ರೀ.
ಈಗ ಇದನ್ನ ಇಲ್ಲೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆಯಲ್ಲ, ಏನು ಸರ್ ಅದು ಬಂದಾಗಿದೆಯಾ ಏನು ಅಂತ ಅದು?
ಹ್ಞೂ ರೀ. ಇಲ್ಲ, ಚಾಲೂ ಐತಲ್ಲ ರೀ. ಸಂಡೇ ಇವತ್ತು ಬಂದಿರ್ಬೇಕು ಅಷ್ಟೇ ರೀ.
ಇಲ್ಲ, ಅಲ್ಲಿ ಏನು ಡಾಕ್ಟ್ರು ಸಹ ಇರಲ್ವಂತೆ. ಸೊ ಬೆಳಗ್ಗೆ ಪ್ರತಿ ದಿವಸ 4 ಗಂಟೆಗೆ ಹೊರಟೋಗ್ತಾರಂತೆ. ಮತ್ತೆ ಭಾನುವಾರ ಹೊತ್ತೇನು ವರ್ಕಿಂಗ್ ಡೇ ಇರಲ್ಲ ಸರ್ ಇದು?
ಹ್ಞೂ, ಹಾಫ್ ಡೇ ಇರುತ್ತೆ ರೀ, ಬಟ್ ನಾನ್ 24/7 ರೀ.
ಹಾಂ
ಅದೇನು ವರ್ಕಿಂಗ್ ಏನಿಲ್ಲ ರೀ.
ಹಾಂ
ಅಲ್ಲಿದು ಸ್ಟಾಫ್ ನರ್ಸ್ನು ಅಲ್ಲೇ ಹೆಡ್ ಕ್ವಾರ್ಟರ್ ಇರ್ತಾರೆ ರೀ.
ಹಾಂ.
ಮತ್ತು ಡಾಕ್ಟ್ರನ್ನು ರೀ MBBS ಮುಗಿಸಿದವ್ರ ಸಮಕ್ಕೆ ಅಲ್ಲೇ ರೂಮ್ ಮಾಡ್ಕೊಂಡು ಅದಾರ.
ಇಲ್ಲಿ ನಿಮ್ಗೊಂದು ಮಾತು ಹೇಳ ಸರ್,
ಹಾಂ, ಅಲ್ಲೇ. ಹಾಂ,
ತುಂಬ ಆಕ್ರೋಶ ಇದೆ ಇಲ್ಲಿ. ದಯವಿಟ್ಟು, ಯಾಕಪ್ಪ ಅಂತಂದ್ರೆ ಪಾಪ ಇಲ್ಲಿರ್ತಕ್ಕಂಥ
ಇಲ್ಲ, ಅವ್ರ ಕಲ್ಪನೆ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅವ್ರು ಇವಾಗ ಹೋದಂಗಿಲ್ಲ ಅಲ್ಲಿ.
ಹಾಂ
ಯಾಕಂದ್ರೆ ಒಬ್ಬರು 1 ಇಯರ್ ರೂರಲ್ ಡಾಕ್ಟ್ರ್ ಬಂದಾರ ರೀ, ಆಸಿಫ್ ಅಂತೇಳಿ.
ಸರ್, ನೀವು ಹೇಳ್ತಾ ಇದ್ದೀರಾ ಸರ್. ಈಗ ಇಲ್ಲಿ ಏನಾಗಿದೆ ಗೊತ್ತಾ, ಇಲ್ಲಿ ಸರಿಯಾಗಿ ಡಾಕ್ಟ್ರುಗಳು ಮತ್ತು ನರ್ಸಸ್ಗಳು ಸರಿಯಾಗಿ ಟ್ರೀಟ್ಮೆಂಟೇ ಕೊಡಲ್ವಂತೆ.
ಹ್ಞೂ
ಮತ್ತು 4 ಗಂಟೆಗೆ ಬಾಗಿಲು ಹಾಕೊಂಡು ಹೊರಟೋಗ್ತಾರಂತೆ.
ಹ್ಞೂ
ಫುಲ್ಲು ಆರೋಪ ಇದೆ ಸರ್. ಹಾಗಾಗಿ ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಈ ಕಡೆ ಭಾಗದಲ್ಲಿರ್ತಕ್ಕಂಥ ಏಕೈಕ ಒಂದು ರೀತಿ ಆಸ್ಪತ್ರೆ, ಹಾಗಾಗಿ ಇದನ್ನ ಮೇಲ್ದರ್ಜೆಗೇರಿಸಿ 24x7 ಮಾಡಬೇಕು ಅಂತ ಆಗ್ರಹ ಇದೆ.
ಹ್ಞೂ ಆಸ್ಪತ್ರೆ ಅಲ್ಲ ಸರ್, 24/7 ಮಾಡ್ಬೋದು.
ಹಾಂ
ಅದು ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ಒಂದು ಸ್ವಲ್ಪ ಕಷ್ಟ ಆಗಿತ್ತು ರೀ ಅವಾಗ ನಡುವೆ.
ಹಾಂ.
ಈಗೆಲ್ಲ ರೋಡ್ ಆಗಿದೆ, ಈಗ ಅಪ್ಗ್ರೇಡ್ ಮಾಡಕ್ಕೆ ಹಚ್ಚಿದ್ದೀನಿ, ಹೇಳ್ತೀನಿ ರೀ ನಾ ಸರ್ಗೆ.
ಯಾಕೆ ಗೊತ್ತಾ, ಮತ್ತೆ ಇದು ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ವಂತೆ ನೋಡಿ, ಕರಡಿ ದಾಳಿಗಳು ಅವು ಅವಾಗ.
ಆ್ಯಂಬುಲೆನ್ಸ್ ಜಾಂಬೋಟಿಗೆ ಇದೆ ರೀ, ಜಾಂಬೋಟಿಗೆ ಇದೆ ರೀ.
ಹೌದಾ?
ಹ್ಞೂ, ಜಾಂಬೋಟಿಗೆ ನಮ್ದು 108 ಐತೆ ರೀ.
ಹಾಂ,
ಕನ್ಕುಂಬಿಗಿಲ್ಲ ರೀ. ಅದು ಏನಾಗತ್ತೆ ಗೊತ್ತೇನು ರೀ, ತಮ್ಗೆ ಗೊತ್ತಿರೋ ಹಂಗೆ ರೀ, ಒಂದು ಆ್ಯಂಬುಲೆನ್ಸ್ ನಾವು ಡಿಮಾಂಡ್ ಮಾಡಿದ್ವಿ ಅಂದ್ರೆ ಅದಕ್ಕೊಂದು ಡ್ರೈವರ್ ಪೋಸ್ಟ್ ಸ್ಯಾಂಕ್ಷನ್ ಮಾಡ್ಕೋಬೇಕು ರೀ.
ದಯವಿಟ್ಟು ಇಲ್ಲಿ. ಹಾಂ ಹೇಳಿ ಸರ್. ಹಾಂ ರೀ.
ಹ್ಞೂ, ಅದೆಲ್ಲ ಕಷ್ಟ ಐತೆ ರೀ. ಅದಕ್ಕೆ ಅದನ್ನು ನಾನು ನಿಮ್ಮ ಇದರಲ್ಲೇ ಹಾಕಿ ಲೆಟರ್ ಬರಿತೀನಿ ತಗೋರಿ.
ಅಲ್ಲ, ಈಗ ನ್ಯೂಸ್ ಅಂತೂ ಬರ್ತೈತೆ ಸರ್, ಇದು ಮೋಸ್ಟ್ಲಿ ಚುಕ್ಕಿ ಪ್ರಶ್ನೆನೂ ಆಗ್ಬೋದು ಇದು.
ಹ್ಞೂ,
ಹಾಗಾಗಿ ದಯವಿಟ್ಟು ಯಾಕಪ್ಪ ಅಂದ್ರೆ ಈಗ ಭಾಗದಲ್ಲಿರ್ತಕ್ಕಂಥ ಏಕೈಕ ಇದು, ದಯವಿಟ್ಟು ಇದನ್ನ 24x7 ಮಾಡಿದ್ರೆ ಸ್ವಲ್ಪ ಅನುಕೂಲ ಆಕೈತಿ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ ಸರ್.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ರೀ. ಆಯ್ತು ಆಯ್ತು ಆಯ್ತು, ಮಾಡೋಣ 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 ಮಾಡೋಣ.
ನೋಡಿ ಸರ್ ಪ್ಲೀಸ್, ಆ ಡಾಕ್ಟ್ರು ನೋಡಿ, ಇವಾಗ ನಾನು ಇಲ್ಲೇ ಇದ್ದೀನಿ ಸರ್ ನಾನು.
ಎಸ್ ಎಸ್ ಎಸ್. ಹಾಂ, ಆಸಿಫ್ ಅಂತ ಅದಾರ ರೀ, ಅಲ್ಲೇ ಇರ್ತಾರೆ ಅವ್ರು ಆ್ಯಕ್ಚುಲಿ.
ಇಲ್ಲ ಸರ್, ಇಲ್ಲ ಇಲ್ಲ, ಅವ್ರು
ಇಲ್ಲ ಅಂದ್ರೆ ಅಲ್ಲಿ ಹಾಸ್ಪಿಟ್ಲ್ನಾಗ ಇರಂಗಿಲ್ಲ, ಅಲ್ಲೇ ರೂಮ್ ಮಾಡ್ಕೊಂಡು ಅಲ್ಲೇ ಇದಾರೆ. ಒಂದು ವರ್ಷದವ್ರು ಅವ್ರು, ಈಗ 3 ತಿಂಗ್ಳು ಆಯ್ತು ಬಂದು.
ಆಯ್ತು ಸರ್, ಅವರು ಹಾಸ್ಪಿಟ್ಲಾಗ ಇರಬೇಕು ಅಥವಾ ರೂಮಾಗ ಇರಬೇಕು ಹೇಳಿ ಸರ್ ನೀವೇ.
ಇಲ್ಲ ಇಲ್ಲ, ಇವತ್ತು ಸಂಡೇ ರೀ, ರೂಮಲ್ಲಿ ಇರ್ತಾರೆ. ಎಮರ್ಜೆನ್ಸಿ ಕೇಸ್ ಬಂದ್ರೆ ಅಷ್ಟೇ ಹೋಗ್ತಾರೆ ಅವ್ರು.
ಹಾಂ, ಅಲ್ಲ ಸರ್, ಒಬ್ಬರು ಯಾರಾದರೂ ಅಲ್ಲಿ ಸ್ಟಾಫ್ ಆದರೆ ಇರಬೇಕಾ?
ಹಂಗೆ ಹಂಗೆ. ಹಾಂ, ಸ್ಟಾಫ್ ನರ್ಸು ಅಲ್ಲೇ ಇರ್ತಾರೆ ರೀ. ಅವ್ರು ಊರನ್ನವ್ರಿಗೆ ಗೊತ್ತಿದೆ ನೋಡ್ರಿ, ಮನೆ ಆಕಿ ಒಂದು ಸಮೇತ ಮನೆ ಮಾಡ್ಕೊಂಡು ಅಲ್ಲೇ ಅದಾಳ ರೀ, ಶಿವಲೀಲಾ ಅಂತೇಳಿ.
ಹಾಂ, ಇಲ್ಲ ಸರ್, ನಿಮ್ಮ ಪ್ರಕಾರ ಸ್ವಲ್ಪ ದಯವಿಟ್ಟು ಸ್ವಲ್ಪ ಸ್ಟಿಕ್ ಮಾಡಿ ಸರ್.
ಆಯ್ತು ಆಯ್ತು, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
Yes sir, yes sir.
Yes sir, yes, thank you thank you.
Sir Basavaraj sir, ಪತ್ರಕರ್ತರು.
ಗೊತ್ತಾಯ್ತು ಹೇಳ್ರಿ.
ಈಗ ಕಣ್ಕುಂಬಿಗೆ ಬಂದಿದ್ದೀನಿ ಸರ್ ನಾನು. ಕಣಕುಂಬಿ
ಹ್ಞೂ ರೀ.
ಈ ಕಡೆ ಭಾಗದಲ್ಲಿರ್ತಕ್ಕಂಥ ಏಕೈಕ ಜಾಂಬೋಟಿ, ಈ ಕಡೆ ಭಾಗದಲ್ಲಿ ಏಕೈಕ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸರ್ ಇದು. ಇದನ್ನು 24x7 ಮಾಡಬೇಕು ಅಂತ ಒಂದು ಕಡೆ ಇದೆ ಸರ್.
ಹ್ಞೂ ರೀ.
ಆಮೇಲೆ ಇದೇನು ಭಾನುವಾರ ಹೊತ್ತು ಓಪನ್ ಇರಬಾರ್ದಾ ಸರ್ ಇದು?
ಏನು ರೀ?
ಭಾನುವಾರ ಓಪನ್ ಏನಾರು ಇಡಬಾರ್ದು, ಏನೋ ರಜಾ ಅಂತ ಕೊಟ್ಟಿರ್ತೀರಾ ಅವ್ರಿಗೆ?
ಏನಿಲ್ಲ.
ಭಾನುವಾರ ಹೊತ್ತು ನೋಡಿ ಸರ್, ಈಗ ಸದ್ಯಕ್ಕೆ ನಾನು ಇಲ್ಲೇ ಇದ್ದೀನಿ, ಈ ಪಾಪ ಜನಗಳು ಆಗ್ರಹ ಮಾಡಿ ಬಂದಿದ್ದೀನಿ. ಇಲ್ಲಿ ಭಾನುವಾರ ಹೊತ್ತು ಸಹ ಬಾಗ್ಲಾಕೊಂಡು ಹೊರಟೋಗಿದ್ದಾರೆ, ಟೋಟಲ್ ಓಪನ್ ಇಲ್ಲ.
ಹ್ಞೂ.
ಮತ್ತೆ ಪ್ರತಿ ದಿವಸ 4 ಗಂಟೆಗೆ ಬಾಗ್ಲಾಕೊಂಡು ಹೊರಟೋಗ್ತಾರಂತೆ ಸರ್ ಇಲ್ಲಿ.
ಹ್ಞೂ, ವಿಚಾರಿಸ್ತೀನಿ ಸರ್.
ಹಾಂ ಸರ್, ಮತ್ತೆ ವೈದ್ಯರು ಸಿಬ್ಬಂದಿಗಳು ಕೊರತೆ ಸರ್ ಹೇಳಿ.
ಸರ್, ಮೊನ್ನೆನೇ ಹೋಗಿದ್ರಲ್ಲಿ ಅಲ್ಲಿ TH ಅವರು ಮೊನ್ನೆನೇ ಹೋಗಿದ್ದರು, ಹೋಗಿ ವಿಚಾರಿಸಿದ್ರು.
ಹಾಂ
ಅದು ಏನಂತ ವಿಚಾರಿಸಿ ಹೇಳ್ತೀನಿ ಸರ್.
ಅಲ್ಲ ಸರ್, ದಯವಿಟ್ಟು ಈ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಏಕೈಕ ಇದು, ದಯವಿಟ್ಟು ಇದನ್ನು ಇದು ಮಾಡ್ಕೊಕೊಡಿ ಸರ್, 24x7 ಮಾಡ್ಕೊಕೊಡಿ. ಮತ್ತು ಡಾಕ್ಟರ್ಸು ಸಿಬ್ಬಂದಿಗಳು ಯಾವ ರೀತಿ ಮಾಡ್ತಾರೆ ಅಂದರೆ ಇಲ್ಲಿ ಯಾರು ವಿಚಾರಿಸೋರಿಲ್ಲ.
ಹಾಂ, ಬರ್ತೀನಿ.
ದಯವಿಟ್ಟು ಸ್ವಲ್ಪ ಕ್ರಮ ಕೈಗೊಳ್ಳಿ ಸರ್ ಪ್ಲೀಸ್. ದಯವಿಟ್ಟು ಮಾನ್ಯ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಸಚಿವರು, ನಾನಂತೂ ಗಮನಕ್ಕೆ ತಗೋಬಾರ್ದು ನನ್ನ ಕರ್ತವ್ಯ ಈ ಕಡೆ ಭಾಗದ ಜನತೆ ಪರವಾಗಿ. ಇದನ್ನ ಸ್ವೀಕಾರ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಯಾಕಪ್ಪ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ 4ನೇ ಅಂಗ ನಮ್ಮ ಪತ್ರಿಕಾ ರಂಗ. ನಾವಂತೂ ಒಳ್ಳೆ ರೀತಿಯಲ್ಲಿ ಒಂದ್ ರೀತಿ ಗಮನಕ್ಕೆ ತಗೊಬರ್ತಾ ಇರ್ತೀವಿ. ನಿಮ್ಗೇನಾದ್ರು ಸರಿ ಅನ್ಸಿದ್ರೆ ಇದನ್ನ ಮಾಡಿ, ಇಲ್ಲ ನೀವು ಈ ಕಡೆ ಭಾಗದ ಜನತೆಗೆ ಅದೇ ರೀತಿ ಇದ್ ಮಾಡ್ಬೇಕು ಅಂತ ಅಂದ್ಬಿಟ್ರೆ ನಿಮ್ಮ ಒಂದು ಇದು. ಹಾಗಾಗಿ ದಯವಿಟ್ಟು ಇಂಥವನ್ನ ಆದಷ್ಟು ಬೇಗ ಬಗೆಹರಿಸಿ ಈ ಕಡೆ ಭಾಗದ ಜನಗಳಿಗೆ ಅನುಕೂಲ ಮಾಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಇನ್ನಾದ್ರೂ ಈ ಕಣಕುಂಬಿ ಸರ್ಕಾರಿ ಆಸ್ಪತ್ರೆಗೆ ಬಿಗ್ ಟ್ರೀಟ್ಮೆಂಟ್ ಸಿಗಲಿದ್ಯಾ? ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.